ನೀವ್ ಚೆನ್ನಾಗಿದ್ದೀರಾ ಹುಷಾರಿದ್ರು ಚೆನ್ನಾಗಿದೀರ ಸೂಪರ್ ಬಹಳ ಖುಷಿ ಆಗ್ತಾ ಇದೆ ಬರ್ಬೇಕಾದ್ರೆ ಎಷ್ಟು ತಿಳ್ಬೇಕು ಅಂತ ಮಾಡ್ತೀವಿ ಅದಕ್ಕೆ ಈ ಕಾರ್ಯಕ್ರಮ ಬಂದ್ಮೇಲೆ ತುಂಬಾನೇ ಖುಷಿ ಆಯ್ತು ಯಾಕೆಂದ್ರೆ ಇಷ್ಟು ಜನ ಇಷ್ಟು ಪ್ರೀತಿ ಕೊಟ್ಟು ಇಡೀ ಸಿನಿಮಾ ಬರ್ಟ್ ಮಾಡಿರುವಂತ ಪ್ರೀತಿ ರೀತಿ ಇದೆಯಲ್ಲ ಅದಕ್ಕೇನು ದೊಡ್ಡ ದಿನ ಅಂಡ್ ಟ್ರೈಲರ್ ನೋಡಿದಾಗ ನಿಜವಾಗ್ಲೂ ತುಂಬಾ ಇಷ್ಟ ಆಯಿತು ಅಂದ್ರೆ ಸುಮ್ಮನೆ ಕಾರ್ಯಕ್ರಮಕ್ಕೆ ಒಂದು ಮಾತೆ ಉಂಟಾಗೋಣ ಚೆನ್ನಾಗಿದೆ ಅಂತ ಅಲ್ಲ ಬಹಳ ಚೆನ್ನಾಗಿದೆ ಎಮೋಷನಲ್ ಆಗಿದೆ ವೆರಿ ಇಂಟ್ರೆಸ್ಟಿಂಗ್ ಆಗಿದೆ ಗುಂಪಿನೇನವರ ಒಂದು ಹಾಡು ತುಂಬಾ ಗುರುಗೂ ರೀತಿ ತುಂಬಾ ಚೆನ್ನಾಗಿದೆ ಗುಮಿನೇನ ಬೆಸ್ಟ್ ಹಾಗೇನೆ ನಮ್ಮ ನಿರ್ಮಾಪಕರು ನಾವು ಗಡಿಯ ಕಾರ್ಯಕ್ರಮ ಬರ್ಲೇಬೇಕು ವಿಕಾಸ್ ಮಾಡ್ತಾ ಇದೀರಲ್ಲ ನಾಳೆ ಬಜೆಟ್ ಮಾಡೋದು ನಾನು ಅದಕ್ಕೆ ಬರ್ಬೇಕು ಬರ್ಲೇಬೇಕು ಕರ್ತವ್ಯ ಅದು ಅದ್ರ ಜೊತೆಗೆ ಏನಂತಂದ್ರೆ ಈ ತುಂಬಾ ಪ್ಯಾಶನೇಟ್ ಆದ ಪ್ಯಾಶನೇಟ್ ಆದ ಆಕ್ಟರ್ ಇದ್ದಾರೆ ಮೈಕಲ್ ಅವ್ರಿಗೆ ತುಂಬಾ ಶ್ರಮಜೀವಿಗಳು ತುಂಬಾ ವರ್ಷ ಸಸ್ಟೈನ್ ಮಾಡಿ ತಮ್ಮನ್ನು ತಾವು ತಾವೇನು ಮಾಡಬೇಕು ಇಂಡಸ್ಟ್ರಿ ನಲ್ಲಿ ಗೆಲ್ಲೇಬೇಕು ಅಂತ ನಿಂತ್ಕೊಳ್ತಿದೆಯಲ್ಲ ಅದು ತುಂಬಾ ಕಷ್ಟ ತುಂಬಾ ಸಲ ಕಾಲು ಸೋದ ತಕ್ಷಣ ಹೊಡ್ಬಿಡ್ತಾರೆ ಎಲ್ಲರೂ ಕಾಲ್ ನಿಂತ್ಕೊಂಡು ಸಾಕ್ಬಿಡಪ್ಪ ಅಂತ ಬಟ್ ಹಂಡ್ರೆಡ್ ಪರ್ಸೆಂಟ್ ಆಲ್ರೆಡಿ ನೀವು ಜನರ ಮನಸ್ಸಲ್ಲಿ ಜಾಗ ಬೆಳೆಸಿದಿಲ್ಲ ಅವ್ರು ಒಳ್ಳೆ ಸಿನಿಮಾ ಕೊಡ್ಬೇಕು ಅಷ್ಟೇ ಬೇರೆ ಏನಿಲ್ಲ ಆ ಸಮಯ ಇದಾಗಿದೆ ಅಂತ ನಾನು ಅನ್ಕೋತೀನಿ ಇಬ್ಬರಿಗೂ ಆ ಸಕ್ಸಸ್ ಸಿಗ್ಲಿಂದ ಆ ಎಸ್ ತ್ರೀ ಪ್ರಮೋದ್ ಮತ್ತೆ ಪೃಥ್ವಿಗೆ ಪೃಥ್ವಿ ಕೋಚ್ ಅಂತಪ್ಪ ನಾನು ಈಗ ಸಾವಿರ ಜನ ನಿಲ್ಸ್ಬಿಟ್ಟು ಮತ್ತೆ ಪೃಥ್ವಿ ನಿಲ್ಸಿದ್ರೆ ಅವ್ರ ನೀಟ್ ಆಗಿ ಎತ್ ಕಾಣಿಸ್ತಾರೆ ಯಾಕೆಂದ್ರೆ ಅವ್ರ ಹಾರ್ ಅಷ್ಟೊಂದು ಕ್ಲೀನ್ ಆಗಿದೆ ಅವ್ನ ಯಾರು ಕೆಟ್ಟ ಪೈಸ ನೋಡೇ ಇಲ್ಲ ಎಷ್ಟು ಸಲ ಮಾತಾಡಿದ್ದೀನಿ ನನ್ನ ಜೊತೆಗೆ ಎಷ್ಟು ಅಷ್ಟೊತ್ತು ಕನ್ವರ್ಸೇಷನ್ ಮಾಡಿದ್ವಿ ಅಂತಂದ್ರೆ ಅಷ್ಟು ಒಳ್ಳೆ ಹುಡುಗ ಅಷ್ಟು ಒಳ್ಳೆದಾಗಿರ್ಬೇಡ ಅಂಶೂರ್ ಕೆಟ್ಟ ಮಾಡ್ಬೇಕು ಅಷ್ಟು ಒಳ್ಳೆ ತರ ಇದೆ ಅವ್ರಿಗೆ ಅಶ್ವತಿ ಇಬ್ರು ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದ್ದಾರೆ ಭಕ್ತರು ಹೆಣ್ಮಕ್ಲಿಲ್ಲ ಅಂದ್ರೆ ಯಾವ ಸಿನಿಮಾ ಗಲ್ಲೂ ಬರಲ್ಲ ಯಾವಾಗ ಭಕ್ತರು ಹೆಣ್ಮಕ್ಳ ಇರ್ಬೇಕು ಎಲ್ಲ ಮಾತಿದೆ ಒಂದು ಯಾವ್ದೋ ಡ್ರಾಮಾ ಸಿನಿಮಾದಲ್ಲಿ ಪಕ್ತ ಮಾತು ಬೇಕಾದಾಗಲಿ ಕಾರಣ ಭಕ್ತಲ್ ಹೆಣ್ಮಕ್ಳು ಅಂತ ಹಾಗೆ ಪಕ್ತಲ್ಲಿ ಇರ್ಬೇಕು ಹಾಗೆ ಮುಂದಾದ ಎಲ್ಲ ಹುಡುಗಿಯ ಹುಡುಗಿಯರು ಪಾವನ ಅಂಡ್ ಎಲ್ಲಾ ಹುಡುಗಿಯರು ಅಂಡ್ ಅರುಶ ಅವರು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೀರಾ ಒಳ್ಳೆ ಸೀರೆ ಹಾಕೊಂಡು ಎಲ್ಲೋ ಅಂಡ್ ತ್ರಿವಿಕ್ರಮ್ ಬಿಗ್ ಬಾಸ್ ಮುಗಿಸ್ಕೊಂಡು ಈಗ ತರ ಫ್ರೆಶ್ ಆಗಿ ಬಂದ್ರೆ ಫ್ರೆಶ್ ಮಾಲ್ ಚೆನ್ನಾಗಿ ಓಡಾಡುತ್ತೆ ಈಗ ಒಳ್ಳೆ ಟ್ರೆಂಡಿಂಗ್ ನಿಂತಿದೆ ಹಾಗಾಗಿ ಎಲ್ಲ ಇರೋದರಿಂದ ಕಾರ್ಯಕ್ರಮ ನೋಡಿ ಮಳೆ ಬಂತು ಕೇಳಬೇಕಾ ಮಳೆ ನೋಡಿ ಎರಡು ವರ್ಷ ಬರ್ತಾರೆ ಗೊತ್ತಾಗ ಆ ಕಡೆ ಕೊನೆ ಸರ್ ಅಂತ ನಾ ಪರವಾಸ ಮಾಡಿ ಕುತ್ಕೊಂಡೆ ಅಂದ್ರು ಆಯ್ತು ಸರ್ ಬಿಡಿ ನಾವೆಲ್ಲ ಅಳಬಾ ಇನ್ನು ಶೂಟಿಂಗ್ ಹೋಗಿಲ್ಲ ಆಗ ನಾವು ಅಳಬಾ ಮಳೆ ಕೊಟ್ಟಿದ್ವಿ ಅಂತ ಆಯ್ತು ಈಗಾಗಿ ಕೊನೆ ನನಗೆ ಚೇತು ಮಂಜು ಅಂಡ್ ಪಾಸ್ತಿ ಎಲ್ಲರೂ ಬಂದಿದ್ರು ಅಲ್ಲಿ ನಮ್ಮ ಕಳೆ ಕಾರ್ಯಕ್ರಮಕ್ಕೆ ಒಳ್ಳೆದಾಗಿ ಸಿನಿಮಾ ಸೂಪರ್ ಹಿಟ್ ಆಗಲಿ ಆಂಡ್ ಆತ್ಮೀಯ ಹೇಳ್ತಾ ಇದ್ದೀನಿ ನಮ್ಮ ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಹೀರೋ ಹೀರೋಯಿನ್ ಅವಶ್ಯಕತೆ ಸಿಕ್ಕ ಒಳ್ಳೆ ಇದೆ ಸಿನಿಮಾಗಳು ಗೆಲ್ಲಿ ತುಂಬಾ ಜನ ಹೀರೋಗಳು ಬರಲಿ ಅಂಡ್ ಹದಿನಾರು ಜನ ತುಂಬಿ ತುಳುಕಲಿ ನಮ್ಮ ಕನ್ನಡ ಕನ್ನಡ ಇಂಡಸ್ಟ್ರಿ ಚೆನ್ನಾಗಿ ಬೆಳಗ್ಲಿ ಅಂತ ಆವಯಿಸ್ತೀನಿ ಒಳ್ಳೇದಾಗಲಿ ಆಂಡ್ ಗೆಳೆಯ ಕೃಷ್ಣ ನಾನು ಅವರಿಬ್ಬರು ತುಂಬಾ ವರ್ಷಗಳಿಂದ ಒಟ್ಟಿಗೆ ಮಾತುಕತೆ ಜನ ಇಬ್ಬರು ಮಾಡ್ತಾನೆ ಇದ್ದೀನಿ ಅಂಡ್ ಬ್ಯೂಟಿಫುಲ್ ಆಗಿ ಫಾದರ್ ಆಗಿದ್ದಾರೆ ಏನೋ ಸಿನಿಮಾ ಅಲ್ಲ ಫಾದರ್ ಸಿನಿಮಾ ಅಲ್ಲ ಮಗುವಾಗಿದೆ ಹೆಡ್ ಮಗು ಒಳ್ಳೆ ಅಂತ ಹಾರೈಸ್ತೀನಿ ಅಂಡ್ ಥ್ಯಾಂಕ್ ಯು ಸೋ ಮಚ್ ಓಮ್ ನಮ್ಮ ಹೆಡ್ ಆಗಲಿ ಗಿರೀಶ್ ಅವರೇ ತುಂಬಾ ಚೆನ್ನಾಗಿದೆ ಟ್ರೈಲರ್ ನಿಮ್ಗೆ ಒಳ್ಳೇದಾಗ್ಲಿ ಸಿನಿಮಾ ದೊಡ್ಡ ಸಕ್ಸಸ್ ಕೊಡ್ಲಿ ಅಂತ ಮನೆ ಕೊಡ್ಲಿ ಅಂತ ಹಾರೈಸ್ತೀನಿ ನಿಮ್ಗೆಲ್ಲೂ ಸಿಗಲಿ ಅಂತ ಹಾರೈಸ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಲವ್ ಯು ಆಲ್ ಥ್ಯಾಂಕ್ ಯು ಜಿ ಕನ್ನಡ ನ್ಯೂಸ್ ಈಗ ನಿಮ್ಮ ಮನೆಯಲ್ಲೇ ನೋಡಿ ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ ನಲ್ಲಿ ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು ಜಿಯೋ ಟಿವಿ ಒಂದು ಮೂರು ಮೂರು ನಾಲ್ಕು ಡಿಜಿಟಲ್ ನಂಬರ್ ಮೂವತ್ತು ಇನ್ ಕೇಬಲ್ ನಂಬರ್ ಮೂವತ್ತು ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು ಜಿಟಿಪಿಎಲ್ ನಂಬರ್ ಹದಿನೇಳು ರಾಕ್ಲೈನ್ ವಿನಾಯಕ ಡಿಜಿಟಲ್ ಐವತ್ತೇಳು ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು ಸಿಟಿ ಚಾನಲ್ ಐವತ್ಮೂರು ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಮೂರು ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ